ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya news.
ನಮಸ್ಕಾರ ಕರ್ನಾಟಕ, ಚಾಣಕ್ಯ ನ್ಯೂಸ್ ವೀಕ್ಷಕರೊಂದಿಗೆ ನಾನು ಮುತ್ತಣ್ಣ ಯರಗೊಪ್ಪ. ಬಾದಾಮಿಯಲ್ಲಿ ತಿರಂಗ ಯಾತ್ರೆ, ಸಾವಿರಾರು ಜನರ ಭಾಗಿ, ಮೊಳಗಿದ ಜಯಘೋಷ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿನ ಹಿನ್ನೆಲೆಯಲ್ಲಿ ಭಾರತೀಯ ಸೈನಿಕರಿಗೆ ಬೆಂಬಲ ನೀಡಲು ನಗರದಲ್ಲಿ ಬೃಹತ್ ತಿರಂಗ ಯಾತ್ರೆ ನಡೆಯಿತು. ಎಲ್ಲೆಡೆ ತ್ರಿವರ್ಣ ತ್ರಿವರ್ಣ ಧ್ವಜ ರಾರಾಜಿಸಿದವು. ಸಾವಿರಾರು ದೇಶಭಕ್ತರು ಯಾತ್ರೆಯಲ್ಲಿ ಭಾಗವಹಿಸಿದ್ದರು. ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ ಎನ್ನುತ್ತಾ ಘೋಷಣೆಯ ಮುಖಾಂತರ ಭಯೋತ್ಪಾದನೆ ಅಳಿಯಲಿ, ವೀರ ಯೋಧರಿಗೆ ಸಲಾಂ, ಸೈನಿಕರಿಗೆ ಜಯವಾಗಲಿ ಎಂದು ಘೋಷಣೆಗಳು ಬಾದಾಮಿಯಲ್ಲಿ ಮೊಳಗಿದವು. ಭಾರತೀಯ ಜನತಾ ಪಕ್ಷದ ಮುಖಂಡರಾದಂಥ ಎಂ ಕೆ ಪಟ್ಟಣಶೆಟ್ಟಿಯವರು ಹಾಗೂ ಶಾಂತಗೌಡ ಪಾಟೀಲ್ ಹಾಗೂ ಇನ್ನಿತರ ಮುಖಂಡರೊಂದಿಗೆ ಅಕ್ಕಮಹಾದೇವಿ ಕಲ್ಯಾಣ ಮಂಟಪದಿಂದ ರಾಮದುರ್ಗ ಕ್ರಾಸ್ ಮಾರ್ಗವಾಗಿ ಬಸವೇಶ್ವರ ವೃತ್ತವರೆಗೆ ಮೆರವಣಿಗೆ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹಾಗೂ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ದೇಶದ ಗಡಿನಾಡು ಕಾಯುವ ಸೈನಿಕರಿಗೆ ಜಯವಾಗಲೆಂದು ವಿದ್ಯಾರ್ಥಿನಿಯರ ವಿದ್ಯಾರ್ಥಿಗಳು ಘೋಷಣೆ ಮುಖಾಂತರ, ಜೊತೆಗೆ ನಿವೃತ್ತ ಸೇನಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅತ್ಯಂತ ಭಾರತದ ಸ್ವಾವಲಂಬ ಭಾರತವನ್ನು ಕಟ್ಟೋಣ ಅನ್ನುವ ದೂರದೃಷ್ಟಿಯಿಂದ ತಿರಂಗ ಯಾತ್ರೆ ಬಾದಾಮಿಯಲ್ಲಿ ಯಶಸ್ವಿಯಾಗಿ ಒಗ್ಗಟ್ಟಿನಿಂದ ಜರುಗಿತು. ಈ ಕಾರ್ಯಕ್ರಮ ಬಹಳಷ್ಟು ದೇಶಾಭಿಮಾನವಂತ ತೋರಿಸುವಂಥದ್ದನ್ನು ನಾವು ಬಾದಾಮಿಯಲ್ಲಿ ಕಾಣಲಿಕ್ಕೆ ಸಾಧ್ಯ. ತಿರಂಗ ಭಾರತದ ರಾಷ್ಟ್ರದ ಧ್ವಜವನ್ನು ಇಡೀ ಬಾದಾಮಿಯ ಉದ್ದಗಲಕ್ಕೂ ಮೆರವಣಿಗೆ ಮುಖಾಂತರ ಎಲ್ಲ ದೇಶಾಭಿಮಾನ ಇರ್ತಕ್ಕಂಥ ಜನಗಳನ್ನು ನೋಡಿದಾಗ ಅನ್ಸುತ್ತಾ, ದೇಶಾಭಿಮಾನ ಅಂದರೆ ಹೀಗೆ ಇರಬೇಕು, ಭಾರತ ಅಂದರೆ ಹೀಗೆ ಇರಬೇಕು, ಒಗ್ಗಟ್ಟಂದರೆ ಹೀಗೆ ಇರಬೇಕು. ನಮ್ಮನ್ನು ರಕ್ಷಣೆ ಮಾಡುವಂಥ ಸೈನಿಕರಿಗೆ, ಯೋಧರಿಗೆ ನಾವು ಕೊಡ್ತಕ್ಕಂಥ ಗೌರವ ಇದೇ ಇದೇ ಕಾರಣ ಇಂಥ ಕಾರ್ಯಕ್ರಮಗಳು ಬಾದಾಮಿಯ ಚಾಲುಕ್ಯರ ನಾಡಿನಲ್ಲಿ ಭಾರತಾಂಬೆಯ ಮಡಿಲಿನ ತೊಟ್ಟಲನ್ನು ರಕ್ಷಣೆ ಮಾಡ್ತಕ್ಕಂಥ ವೀರ ಯೋಧರಿಗೆ ನಮನಗಳು. ದುಷ್ಕರ್ಮಿಗಳಾದಂಥ ಭಯೋತ್ಪಾದಕರ ಕಂಪ್ಲೀಟಾಗಿ ಈ ದೇಶದಲ್ಲಿ ಯಾವುದೇ ರೀತಿಯಿಂದ ಭಯೋತ್ಪಾದಕರಿಂದ ತೊಂದರೆ ಆಗಬಾರ್ದು ಅನ್ನುವಂಥ ಹೋರಾಟವನ್ನು ನಾವು ನೀವು ಇಂದು ಬಾದಾಮಿಯಲ್ಲಿ ತಿರಂಗ ಯಾತ್ರೆಯನ್ನು ನೋಡಿದ್ವಿ. ಚಾಣಕ್ಯ ನ್ಯೂಸ್ ಜೊತೆಗೆ ನಾನು ಭಾರತ ಮಾತೆಯ ಮಗನಾಗಿ, ಭಲೋ ಭಾರತ್ ಮಾತಾ ಕಿ ಜೈ.
ಭಾರತೀಯ ಸೈನಿಕರಿಗೆ ಜೋರಾಗಿ ಹೇಳ್ಬೇಕು, ಭಾರತೀಯ ಸೈನಿಕರಿಗೆ ಜಯ ಭಾರತ್ ಮಾತಾ ಕಿ, ಜಯ ಭಾರತ್ ಮಾತಾ ಕಿ. ಎಲ್ಲ ನಾಗರಿಕರು ಈ ತಿರಂಗವನ್ನು ಒಂದು ತ- ಕೈಯಿಂದ ಮುಟ್ಟಿ ನಾವು ರಕ್ಷಣೆಗೆ ಅಭಿಮಾನ ಒಂದು ಶಪಥವನ್ನು ಕೊಡಬೇಕು. ಎಲ್ಲ ನಾಗರಿಕರು ಇದಕ್ಕೆ ಯಾವ ಬೇಡಿಕೆ ಇಲ್ಲ. ಒಂದು ದೇಶದ ರಕ್ಷಣೆಗೆ ನಾವು ಅದೀವಿ ಅನ್ನೋ ಒಂದು ಧೈರ್ಯ ತುಂಬಿಸಿಕೊಳ್ಳುವಂತಹ ಸೈನಿಕರಿಗೆ ಈ ತಿರಂಗ ಯಾತ್ರೆ ಇರ್ತದೆ. ಎಲ್ಲರೂ ಬಂದಿದ್ರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ನಾಡಿನ ನಾಗರಿಕರ ತಾಕತ್ತನ್ನು ತೋರಿಸಬೇಕು.
भारत माता के, भारत माता के। जोर से बोलो, प्यार से बोलो। हिंदुस्तान हिंदुस्तान, जोर से बोलो, प्यार से बोलो। हिंदुस्तान हिंदुस्तान, इंकलाब जिंदाबाद, इंकलाब जिंदाबाद। भारत माता के, भारत माता के। भारत माता की वंदे मातरम।
ಕಾಯ್ದಿರಿಸಿಕೊಂಡಿರುವಂತಹ ನಮ್ಮ ನಿಜವಾದ ನಿಷ್ಠೆಯಿಂದ ಕೆಲಸ ಮಾಡುವಂತಹ ನಾಯಕರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ನಮ್ಮ ಸಂಘಟಕರು ಹಾಗೂ ವಿದ್ಯಾರ್ಥಿಗಳು, ಆರಕ್ಷಕರು ಹಾಗೂ ಊರಿನ ಈ ಜಗತ್ತಿನ ಎಲ್ಲ ನಾಗರಿಕರು, ರೈತರು ನಮ್ಮ ಜೊತೆಗೆ ಇದೀವಿ ಅಂತಂದ್ರೆ, ನಮ್ಮ ಯಾವುದೇ ಸೈನಿಕರಿಗೆ ಒಂದು ತೊಂದರೆ ಆಗತ್ತಂತಂದ್ರೆ ನಾವು ನಿಮ್ಮ ಜೊತೆ ಇದೀವಿ ಅನ್ನೋದಕ್ಕೆ ಇದೊಂದು ಉದಾಹರಣೆ ತಿರಂಗ ಯಾತ್ರೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಒಂದೇ ಒಂದು ಕೇಳಿದ್ರು, ಉತ್ತರ ಬೇಕು ನನಗೆ ಅಂತ. ಉತ್ತರ ಕೊಟ್ಟಂತಹ ನಮ್ಮ ಸೈನಿಕರು ನಮ್ಮ ಹೆಣ್ಣು ಮಕ್ಕಳ ಸಿಂಧೂರನ್ನು ಅಳಿಸಿದಂತಹ ಅದೇ ಉತ್ತರ. ಹೆಣ್ಣು ಮಕ್ಕಳ ಸಿಂಧೂರ ಕಲರ್ ಯಾವುದು? ಕೆಂಪು ಕಲರ್. ಬೆಂಕಿ ಅಂದ್ರೆ ಅದು ಕೆಂಪು. ಅಂದ್ರೆ ನಮ್ಮ ಹೆಣ್ಣು ಮಕ್ಕಳ ಸಿಂಧೂರಕ್ಕೆ ಕೈ ಹಾಕಿದ್ರೆ ಬೆಂಕಿಯಲ್ಲಿ ಸುಟ್ಟು ಹಾಕ್ತೀವಿ ಅನ್ನೋ ಒಂದು ಉತ್ತರ ಕೊಟ್ಟಂತಹ ನಮ್ಮ ಸೈನಿಕರಿಗೆ ಒಂದು ದೊಡ್ಡದಾದ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು. ಅದೇ ರೀತಿ ನಮ್ಮ ಹೆಮ್ಮೆಯ ನಾಡಿನ ಪ್ರಧಾನಮಂತ್ರಿಗಳು, ಇಂಥ ಪ್ರಧಾನಮಂತ್ರಿಗಳ ಕೈಯಲ್ಲಿ ನಾವು ಸೇವೆ ಮಾಡ್ತಾ ಇದ್ದೀವಿ ಅಂತಂದ್ರೆ ದೊಡ್ಡ ವಿಷಯ, ನಮಗೆ ಹೆಮ್ಮೆ ಆಗತ್ತೆ. ಇದಕ್ಕೆ ಮುಂಚೆ ಅವರು ಪುಲ್ವಾಮಾ ಅಟ್ಯಾಕ್ ಮಾಡಿದ್ರು, ಮುಂಬೈಯಲ್ಲಿ ಅಟ್ಯಾಕ್ ಮಾಡಿದ್ರು, ಆದ್ರೆ ಅವರಿಗೆ ತಕ್ಕ ಶಿಕ್ಷೆ ನೀಡಿರ್ಲಿಲ್ಲ. ನಮ್ಮ ದೇಶದ ನಮ್ಮ ದೇಶದ ಹೆಣ್ಣು ಮಕ್ಕಳ ಮೇಲೆ ಕೈ ಹಾಕಿ ದೊಡ್ಡ ತಪ್ಪು ಮಾಡಿದ್ರು. ಅದಲ್ಲದೆ ಒಂದು ಪ್ರಶ್ನೆ, ದೊಡ್ಡದಾದ ಪ್ರಶ್ನೆ ಏನಂತಂದ್ರೆ ಧರ್ಮ ಕೇಳಿದ್ರು ಅವರು. ಧರ್ಮ ಯಾವುದು? ಹಿಂದೂ ಧರ್ಮ ಹೇಳಿದ್ವಿ. ಅದರ ಜೊತೆಗೆ ನಿಮ್ಮ ಕರ್ಮವನ್ನು ಸುಟ್ಟು ಹಾಕಿದಂತಹ ನಮ್ಮ ಸೈನಿಕರು ಯಾವತ್ತೂ ಧರ್ಮ ಕೇಳಲ್ಲ ಪಾಕಿಸ್ತಾನ. ಈ ಕೂಗು ಈ ಇಡೀ ರಾಷ್ಟ್ರದಲ್ಲಿ, ನಮ್ಮ ಭಾರತ ರಾಷ್ಟ್ರದಲ್ಲಿ ತಿರಂಗ ಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಎಲ್ಲ. ಅದಲ್ಲದೆ ವಿದೇಶದಲ್ಲಿಯೂ ಕೂಡ, ಬಲೂಚಿಸ್ತಾನ ಆ ರಾಷ್ಟ್ರದಲ್ಲಿಯೂ ಕೂಡ ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಯಾಕೆಂತಂದ್ರೆ ಹಿಂದೂಸ್ತಾನದ ಸೈನಿಕರಷ್ಟೇ ಅಲ್ಲ, ನಾಗರಿಕರು ಕೂಡ ಬೆಂಕಿ ಅಂತ ಒಂದು ಭಯ ಹುಟ್ಟುಬಿಟ್ಟಿದೆ. ಪಾಕಿಸ್ತಾನ ಯಾವ ಜನ್ಮದಲ್ಲಿಯೂ ಧರ್ಮ ಕೇಳಲ್ಲ, ಈ ಹಿಂದೂ ರಾಷ್ಟ್ರದ ಮೇಲೆ ಯಾವತ್ತೂ ಕೈ ಮಾಡಕ್ ಬರಲ್ಲ ಅಂತ ಈ ಪ್ರಧಾನಮಂತ್ರಿಗಳ ಒಂದು ಮುನ್ಸೂಚನೆ ಮೂಲಕ ನಮ್ಮ ಸೈನಿಕರಿಗೆ ಬೆಂಬಲಿಸುವಂತಹ ನಾಗರಿಕರಿಗೂ ಹಾಗೂ ಎಲ್ಲ ಆರಕ್ಷಕರಿಗೂ, ನಮ್ಮ ಶಿಕ್ಷಕರಿಗೂ ಹಾಗೂ ನಿಯತ್ತಿನಿಂದ ನಮ್ಮ ಸೇವೆ ಮಾಡ್ತಾ ಇರ್ತಕ್ಕಂತಹ ನಾಯಕರಿಗೂ, ಅಂದ್ರೆ ಈಗ ನಮ್ಮ ನಮ್ಮ ಜೊತೆಗೆ ಬೆನ್ನೆಲುಬಾಗಿ ಯಾವುದೇ ಕಾರ್ಯಾಚರಣೆಯಲ್ಲಿ ನಮ್ಮ ಹಿರಿಯ ನಾಯಕರು ಶಾಂತಗೌಡ ಪಾಟೀಲ್ ಸಾಹೇಬರು ಹಾಗೂ ಎಂ ಕೆ ಪಾಟೀಲ್ ಸಾಹೇಬ್.